ಹಾಯ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಟಿಫನ್ಗೆ ಉದ್ದಿನ ವಡೆ ಮಾಡಿದ್ದೆ, ಹೌದಾ? ಮನೆಯವರೆಲ್ಲ ತಿಂದು ಅಕ್ಕಪಕ್ಕ ಫ್ರೆಂಡ್ಸ್ ಎಲ್ಲರಿಗೂ ಕೊಟ್ಟು ಇನ್ನೂ ಒಂದಿಷ್ಟು ವಡೆ ಉಳಿದಿದೆ. ಜೊತೆಗೆ ಉದ್ದಿನ ಹಿಟ್ಟು ಇನ್ನೂ ಇಷ್ಟೊಂದಿದೆ. ಹಾಗಾಗಿ ಇದೇ ಹಿಟ್ಟಿಂದನೇ ಇನ್ನೊಂದು ಸ್ವಲ್ಪ ವಡೆ ಮಾಡಿಬಿಟ್ಟು ದಹಿ ವಡ, ಮೊಸರು ವಡ ಮಾಡ್ತೇವಲ್ಲ, ಆ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೇಮ್ ಉದ್ದಿನ ವಡೆ ಏನು ಮಾಡಿದ್ದೀವಲ್ಲ ಅದೇ ಹಿಟ್ಟಲ್ಲೇ ನಾವು ಇದನ್ನು ಮಾಡ್ಬೋದು. ಬಟ್ ವಡೆ ಏನಿದೆ ಇದನ್ನು ನಾರ್ಮಲ್ ವಡೆ ಆದರೆ ಸ್ವಲ್ಪ ಕ್ರಿಸ್ಪಿಯಾಗಿ ನಾವು ಇದನ್ನು ಬೇಯಿಸ್ತೇವೆ, ಹೌದಾ? ಸ್ವಲ್ಪ ಹಾರ್ಡ್ ಬರುತ್ತೆ ಕ್ರಿಸ್ಪಿಯಾಗಿ. ಬಟ್ ಮೊಸರು ವಡೆಗೆ ಇದನ್ನು ನಾವೇನು ಮಾಡಬೇಕು, ಸ್ವಲ್ಪ ಮೆತ್ತಗೆ ಬೇಯಿಸ್ಕೋಬೇಕು. ಹಾಗಾಗಿ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಭಾಳೊತ್ತು ಎಣ್ಣೆಯಲ್ಲಿ ಬಿಡದನ್ನು ನಾವೇನು ಮಾಡ್ಬೇಕು, ಅದನ್ನು ಸ್ವಲ್ಪ ಟೈಮಲ್ಲಿ ತೀರಾ ಕ್ರಿಸ್ಪಿ ಆಗದೇನೆ ಸ್ವಲ್ಪ ಸ್ಮೂತಾಗಿ ನಾವು ಅದನ್ನು ಎಣ್ಣೆಯಲ್ಲಿ ಕರೆದು ತೆಗಿಬೇಕು. ಎಸ್, ನಾರ್ಮಲ್ ವಡೆಯನ್ನು ಹೇಗೆ ನಾವು ಅಗದಿ ಡೀಪ್ ಫ್ರೈ ಮಾಡಿ ಕ್ರಿಸ್ಪಿಯಾಗಿ ಗೋಲ್ಡನ್ ಕಲರ್ ಬರೋ ತನಕ ಕರಿತೇವಲ್ಲ, ಆ ಥರ ಬೇಡ. ಮೊಸರು ವಡೆಗೆ ಇದನ್ನು ಸ್ವಲ್ಪ ಮೆತ್ತಗೆನ ನಾವು ಏನು ಮಾಡಬೇಕು, ಬೇಯಿಸ್ಕೋಬೇಕು. ಮೆತ್ತಗೆ ಇದನ್ನು ಎಣ್ಣೆಯಲ್ಲಿ ಕರೆದ ನಂತರ ಸ್ವಲ್ಪ ಬಿಸಿನೀರಲ್ಲಿ ನಾವೇನು ಮಾಡಬೇಕು, ಇದನ್ನು ಹಾಕಬೇಕು, ಹೌದಾ? ಬಿಸಿನೀರಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಬಿಸಿನೀರಲ್ಲಿ ಇದನ್ನು ಸೇರಿಸ್ತಾ ಇದ್ದೀನಿ. ಬಿಸಿನೀರಲ್ಲಿ ಇದನ್ನು ಸ್ವಲ್ಪ ಬಿಡೋದ್ರಿಂದ ಏನಾಗುತ್ತೆ, ಮೊಸರಿನಲ್ಲದು ಬೇಗ ನೆನಿಲಿಕ್ಕೆ ನಮ್ಗೆ ಸಹಾಯ ಆಗುತ್ತೆ. ಹಾಗಾಗಿ ಇದನ್ನು ಬಿಸಿನೀರಲ್ಲಿ ಇದನ್ನು ಬಿಟ್ಟಿದ್ದೀನಿ. ಎಸ್, ಎಣ್ಣೆಯಲ್ಲಿ ಕರೆದು ಬಿಸಿನೀರಲ್ಲಿ ಹಾಕಿದ್ದೆ ನಾನು. ಆ ವಡೆಗಳನ್ನು ಎತ್ತಿ ಸಪ್ರೇಟ್ ನೀರಿಗೆ ಇಳಿಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆಗೆ ಮೊಸರಿಗೊಂದು ಒಗ್ಗರಣೆ ಮಾಡಬೇಕು ನಾವು. ಒಗ್ಗರಣೆಗೆ ಎಣ್ಣೆ ಕಾಯಲಿಕ್ಕಿಟ್ಟು ಸಾಸಿವೆ ಜೀರಿಗೆಯನ್ನು ಹಾಕಿ, ಇಲ್ಲಿ ಸಾಸಿವೆ ಜೀರಿಗೆ ಚಟಪಟ ಸಿಡಿದ ಮೇಲೆ ಆ್ಯಕ್ಚುಲಿ ಒಂದು ಅರ್ಧ ಲೀಟ್ರ್ ಮೊಸರು, ಹೌದಾ? ಮೊಸರನ್ನು ಡೈರೆಕ್ಟ್ ಹಾಕಿಬಿಟ್ರೆ ಇದರಲ್ಲಿ ಸ್ವಲ್ಪ ಗಂಟು ಗಂಟೆ ಇರುತ್ತೆ. ಹಾಗಾಗಿ ಮಿಕ್ಸಿಯಲ್ಲಿ ಜಸ್ಟ್ ಒಂದೇ ರೌಂಡ್ ನಾವು ಇದನ್ನ ಏನು ಮಾಡಬೇಕು, ಮಿಕ್ಸಿ ಮಾಡಿಬಿಟ್ಟು ಅದನ್ನು ಸ್ವಲ್ಪ ತಿಳು ಮಾಡ್ಕೋಬೇಕು. ಎಸ್, ಎಣ್ಣೆ ಕಾಯಲಿಕ್ಕಿಟ್ಟು ಸಾಸಿವೆ ಜೀರಿಗೆ ಹಾಕಿ ಒಂದೇನು ಒಗ್ಗರಣೆ ರೆಡಿ ಮಾಡಿದ್ವಲ್ಲ, ಅದಕ್ಕೇನೆ ನಾನೀಗ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಉಪ್ಪು, ಆಲ್ರೆಡಿ ನಾವು ವಡೆಗೆ ಉಪ್ಪು ಹಾಕಿರೋದ್ರಿಂದ ಉಪ್ಪನ್ನು ಒಂಚೂರು ನೋಡಿಬಿಟ್ಟು ಹಾಕಿ, ಒಂದು ಅರ್ಧ ಸ್ಪೂನ್ ಅಷ್ಟೇ ತೊಗೊಂಡಿದ್ದೇನೆ ಉಪ್ಪು, ಒಂದು ಅರ್ಧ ಸ್ಪೂನ್ ಸಕ್ಕರೆ ಇದೆ, ಒಂದು ಕಾಲು ಟೀ ಸ್ಪೂನು ಜೀರಿಗೆ ಪೌಡರ್ ಇದೆ, ಹೌದಾ? ಇದನ್ನೆಲ್ಲನೂ ಈ ಒಗ್ಗರಣೆಗೆನ ಹಾಕಿಬಿಟ್ಟು ನಾವೇನು ಅದು ಮೊಸರನ್ನು ಮಿಕ್ಸಿ ಮಾಡಿದ್ವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ನಾವೀಗ ಎಣ್ಣೆಯಲ್ಲಿ ಕರೆದು ಬಿಸಿನೀರಲ್ಲಿ ಅದ್ದಿಟ್ಟಿರೋ ವಡೆಗಳನ್ನು, ಹೌದಾ, ವಡ ಸೇರಿಸ್ತಾ ಹೋದ್ವಿ ಅಂತ ಹೇಳಿದ್ರೆ ಇದು ಚೆನ್ನಾಗಿ ಏನಾಗುತ್ತೆ, ನೆನೆಯುತ್ತೆ. ನಿಮಗೆ ಕೂಲಾಗಬೇಕು ಅಂತ ಹೇಳಿದವರು ಅದನ್ನು ಏನು ಮಾಡ್ಬೋದು, ಮತ್ತು ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ನೀವು ಸವಿಬಹುದು, ಹೌದಾ? ಇಷ್ಟ ಆಯಿತು ಅಂತ ಹೇಳಿದ್ರೆ ನಮ್ಮದು ಮೊಸರು ಉದ್ದಿನ ವಡ, ಹೌದಾ, ದಹಿ ವಡ ಅಂತ ಹೇಳ್ತೇವೆ. ಅದೇನಾಗತ್ತೆ, ಸವಿಯಲು ರೆಡಿ ಆಗುತ್ತೆ. ಸರ್ವಿಂಗ್ ಟೈಮ್ಗೆ ನೀವು ಇದ್ರ ಮೇಲ್ಗಡೆ ಸ್ವಲ್ಪ ಕಡ್ಲಿ ಚಟ್ನಿ ಅಥವಾ ಖಾರ ಬೂಂದಿ ಇರುತ್ತಲ್ಲ, ಅದನ್ನೆಲ್ಲ ಸೇರಿಸಿ ಸರ್ವ್ ಮಾಡಿದ್ರಿ ಅಂತ ಹೇಳಿದ್ರೆ ಹೋಟೆಲ್ಗಿಂತನೂ ಒಳ್ಳೆಯ ಟೇಸ್ಟು, ಶುಚಿ ರುಚಿಯಾಗಿ ಈ ಬೇಸಿಗೆಯಲ್ಲಿ ಮನೆಯಲ್ಲಿನ ನಾವೇನು ಮಾಡ್ಬೋದು, ಈ ಥರ ದಹಿ ವಡವನ್ನು ಸವಿಬಹುದು ಅಲ್ವಾ? ಎಸ್, ಇದನ್ನು ನಾನು ಒಂದು 10-15 ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ. ಎಸ್, ನಮ್ಮದು ದಹಿ ವಡ ಏನಿದೆಯಲ್ಲ, ಮೊಸರು ವಡ, ಇದನ್ನು ಪ್ರಿಪೇರ್ ಮಾಡಿಬಿಟ್ಟು ಒಂದು 15 ನಿಮಿಷ ನಾನು ಫ್ರಿಜ್ಜಲ್ಲಿಟ್ಟಿದ್ದೆ, ಕೂಲಾಗಿದೆ. ಇವಾಗ ಇದನ್ನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿದ್ದೀನಿ. ಇದರ ಮೇಲ್ಗಡೆ ಸ್ವಲ್ಪ ಪುಟಾಣಿ ಚಟ್ನಿ ಜೊತೆಗೆ ಖಾರ ಬೂಂದಿ, ಹೌದಾ, ಹಾಕಿದ್ವಿ ಅಂತ ಹೇಳಿದ್ರೆ ಇದರ ರುಚಿ ಏನಾಗುತ್ತೆ, ಇನ್ನೂ ದುಪ್ಪಟ್ಟಾಗತ್ತೆ, ಹೌದಾ? ಎಸ್, ಇಷ್ಟ ಇರೋರು ಮೇಲ್ಗಡೆ ಮತ್ತು ಕೊತ್ತಂಬರಿ ಅದೆಲ್ಲನ ಹಾಕ್ಬೋದು. ಬಟ್ ನಾನೇನು ಹಾಕ್ತಾಯಿಲ್ಲ, ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ದೀನಿ. ತುಂಬ ರುಚಿಯಾಗಿ ಬೇಸಿಗೆಯಲ್ಲಿ ನಮಗೆ ಆರೋಗ್ಯಕ್ಕೂ ಒಳ್ಳೆಯದು, ಕಣ್ಣಿಗೂ ನೋಡಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹೌದಾ? ಪ್ರಿಪೇರ್ ಮಾಡಿದ್ದೆ, ಸರ್ವಿಂಗ್ ಬೌಲ್ಗೆ ಹಾಕಿ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ದಹಿ ವಡ ರೆಸಿಪಿ ನಿಮಗೆ ಹಿಡಿಸ್ತಾ, ಯಾವ ಥರ ನೀವು ಯಾವ ಥರ ಮಾಡ್ತಿದ್ದೀರಿ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇಲ್ಲಿಗೆ ನಂದು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.